Hi guys, welcome back to my channel. So ಇವತ್ತು ಮಂಗಳವಾರ, karthika masada ಕೊನೆಯ ದಿನ, ಅಂದರೆ amavassye ದಿನ. ಸೊ ಇವತ್ತು ಬೆಳಗ್ಗೆ ರೊಟೀನ್ ಹೇಗೆ ಅಂತಂದರೆ, ಹೊರಗಡೆ ಮಾಮೂಲಿ ರಂಗೋಲಿ ಎಲ್ಲ ಹಾಕಿ ಮನೆಯೆಲ್ಲ ಕಸ ಗುಡಿಸು. ಸೋಮವಾರನೇ ಮನೆ ಒರೆಸಿದ್ರಿಂದ ಮತ್ತೆ ಏನೆಲ್ಲ ಒರ್ಸೋಕ್ಕೆ ಹೋಗಲಿಲ್ಲ. ಸೊ ಇಷ್ಟನ್ನು ಮಾಡಿಕೊಂಡು ಬೆಳಿಗ್ಗೆ ಆ್ಯಸ್ ಯೂಶ್ವಲ್ ಡ್ಯೂಟಿಗೆ ಹೋಗಬೇಕಾಗಿತ್ತು. ಸೊ ಇವಾಗ ಟೆಸ್ಟ್ ನಡೀತಾ ಇರೋದ್ರಿಂದ ನನಗೆ ನೈನ್ ಓ ಕ್ಲಾಕ್ ಕ್ಲಾಸ್ ಇರಲಿಲ್ಲ, ಒಂದು ಹತ್ತು ಗಂಟೆ ಅಷ್ಟರಲ್ಲಿ ಹೋದರೆ ಸಾಕಾಗಿತ್ತು. ಪಾಪು ಇನ್ನೂ ಮಲಗಿದ್ಲು. ಸೊ ಅದಾದಮೇಲೆ ನಾನು ತಿಂಡಿ ಎಲ್ಲ ತಿನ್ಕೊಂಡು ಅದನ್ನೆಲ್ಲ ಕವರ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಕಾಲೇಜ್ಗೆ ಹೋದೆ. ಸೊ ಅಲ್ಲಿ ಟೆಸ್ಟ್ ಡ್ಯೂಟೀಸ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಮನೆಗೆ ಬಂದೆ ಮಧ್ಯಾಹ್ನದಷ್ಟರಲ್ಲಿ. ಒಂದು ಅಲ್ಲಿ ಬಿಟ್ಟರೆ ಇಲ್ಲೊಂದು ಈವ್ನಿಂಗ್ ಅಷ್ಟರಲ್ಲಿ ಇಲ್ಲಿ ಬಂದು ರೀಚ್ ಆದೆ. ಸೊ ಅದಾದಮೇಲೆ ಮನೆಗೆ ಬಂದಾದಮೇಲೆ ಮತ್ತೆ ರೆಡಿ ಆದೆ. ಏನಕ್ಕೆ ಅಂದರೆ ನಮ್ಮಮ್ಮ ಫೋನ್ ಮಾಡಿಬಿಟ್ಟು ಹೇಳಿದರು, ಅಲ್ಲಿ ಮನೆ ಮಂಚಮ್ಮನ ದೇವಸ್ಥಾನ ಅಂತಿದೆ, ಸೊ ಅಲ್ಲಿ amavassye ದಿನ ಪೂಜೆ ಇದೆ, ಎಲ್ಲರೂ ಬನ್ನಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಪಾಪು ನಮ್ಮ ಅತ್ತೆ ಎಲ್ಲ ರೆಡಿಯಾಗಿ ಆಟೋದಲ್ಲಿ ಹೋದ್ವಿ. ಸೊ ಅಲ್ಲಿ ಆನ್ the way ನಮ್ಮ ನಮ್ಮಮ್ಮ ಬಂದು ಹತ್ಕೊಂಡ್ರು ಆಟೋನ. ಸೊ ಆಮೇಲೆ ನಾವು ದೇವಸ್ಥಾನಕ್ಕೆ ಹೋದ್ವಿ. ಸೊ ಇದು ಮನೆ ಮಂಚಮ್ಮನ ದೇವಸ್ಥಾನ ಅಂತ ಮೈಸೂರಲ್ಲಿ ವೀರನಗೆರೆಯಲ್ಲಿರೋದು. ಸೊ ನಮ್ಮ ಅಕ್ಕ ಅವ್ರ ಮನೆ ದೇವರು, ಹೆಣ್ಣು ದೇವರಿದು. ಸೊ ನಾವು ಕೂಡ ಲಾಸ್ಟ್ ಒಂದು ಒಂದು ಎರಡು ಮೂರು ವರ್ಷದಿಂದ ನಾನು ಹೋಗಿದ್ದೆ. ನಮ್ಮ ಪಾಪ ಕರ್ಕೊಂಡು ಹೋದ ಸರಿ ನಮ್ಮಮ್ಮ ಹೋಗಿದ್ದರು. ಸೊ ಈ ಸರಿ ಹೋಗೋಣ, ಬೇಗನೂ ಬಂದಿದ್ದೀನಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಹೋದ್ವಿ. ಹೋಗ್ಬೇಕಾದ್ರೆ ಆಟೋದಲ್ಲೇ ಹೋದ್ವಿ, ಬರಬೇಕಾದ್ರೆ ಬಸ್ಸಲ್ಲಿ ಬಂದ್ಬಿಟ್ವಿ, ಯಾಕೆಂದರೆ ಮನೆಯವ್ರು ಬ್ಯುಸಿ ಇದ್ದರು ಅಂತ. ಸೊ ಪಾಪಗೆ ಹುಷಾರಿರಲ್ಲ ಅಲ್ವಾ ಸ್ವಲ್ಪ ದಿನದಿಂದ ಅಂದ್ಬಿಟ್ಟು amavassye ದಿನ ಅಂದ್ಬಿಟ್ಟು ಅಂತ ಇದನ್ನು ತಾಯ್ತ ಎಲ್ಲ ಕಟ್ಸಿದ್ವಿ. ಅಲ್ಲೆಲ್ಲ ಗೊತ್ತಿರೋರೆಲ್ಲ ಸಿಗ್ತಾರೆ. ಅಲ್ಲೊಬ್ರು ತಾತ ಇದ್ರಲ್ಲ, ಅವರು ನನಗೆ ಆವಾಗ ಮದುವೆ ಮುಂಚೆ ಎಲ್ಲ ಗಂಡು ತೋರ್ಸೋಕ್ಕೆಲ್ಲ ಪಾಪ ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಸೊ ಅದಾದಮೇಲೆ ಅಲ್ಲೇ ಊಟ ಎಲ್ಲ ಎಷ್ಟು ಜನ ಬಂದರು ಎಲ್ರಿಗೂ ಪಾಪ ಅಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದರು. ನೋಡಿ, ಅವರು ಫೋನಲ್ಲಿ ಮಾತಾಡ್ತಾರಲ್ಲ ಅವರು ನನಗೆ ಹುಡುಗನ ತೋರ್ಸೋಕೆ ಪಾಪ ಎಷ್ಟೊಂದು ಜನ ಕರ್ಕೊಬಂದು ಕರ್ಕೊಬಂದು ತೋರಿಸ್ತಾಯಿದ್ರು. ನಾನೇ ಯಾವುದೂ ಹೋಗ್ತಾ ಇರಲಿಲ್ಲ. ನೋಡಿ, ಅದೆಲ್ಲ ಋಣಾನುಬಂಧ ಅಲ್ವಾ. ಸೊ ಅದಾದಮೇಲೆ ನಾವು ದೇವ್ರ ದರ್ಶನ ಎಲ್ಲ ಮಾಡಿಬಿಟ್ಟು ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಸೊ ಬಸ್ಸಲ್ಲಿ ಬಂದಿದ್ದು. ಅದಾದಮೇಲೆ ಸುಮ್ಮನೆ ಏನಕ್ಕೆ ಆಟೋದಲ್ಲಿ ಮತ್ತೆ ಅಲ್ಲಿಂದ ಒಂದು ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಆಗುತ್ತೆ ನಿಯರ್ಲಿ ಸಿಟೀಲಿರೋದು.
ಸೊ ಅದಾದಮೇಲೆ ಬಸ್ಸಲ್ಲಿ ಬಂದ್ವಿ. ನನ್ನ ಅದೃಷ್ಟ ನನಗೆ ಆ ಬಸ್ಸು ನಮ್ಮ ಏರಿಯಾಗೆ ಹಾಕಿದ್ರು. ಸೊ ಅಂದ್ರೂ ನಮ್ಮ ಏರಿಯಾ ಎಂಟ್ರೆನ್ಸು, ಸೊ ಅಲ್ಲಿಂದ ನಡ್ಕೊಂಡು ಹೋಗ್ಬೋದು. ಸೊ ಪರವಾಗಿಲ್ಲ ಅಂತ ಅಂದ್ಕೊಂಡು ವಾಕ್ ಮಾಡ್ದಂಗೆ ಆಗುತ್ತೆ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ. ಫಾಸ್ಟಾಗಿ ಹೋದರೆ ಟೆನ್ ಮಿನಿಟ್ಸು, ನಿಧಾನಕ್ಕೆ ಹೋದರೆ fifteen minutes. On the way sunset ಆಗ್ತಾಯಿತ್ತಲ್ಲ, so ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತ ಮಾಡಿದೆ. ಸೊ ಇಲ್ಲಿ ನೋಡಿ, ನಮ್ಮ ಮನೆ ಏರಿಯಾದಲ್ಲೆಲ್ಲ ಈ ಕಡೆ ಎಲ್ಲ ಏನು ಮನೆ ಕಟ್ಟಿಲ್ಲ. ಸೊ ಹೊಸ ಏರಿಯಾ ಅಲ್ವಾ. ಸೊ ಈ ಥರ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬೆಳೆದಿದೆ. ಇದೆಲ್ಲ ಕಾಡು ಗಿಡಗಳಾದ್ರೂ ನೋಡೋಕ್ಕೆ ಒಳ್ಳೆ ತೋಟದ ಥರನೇ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಸೊ ಅದಕ್ಕೆ ಸುಮ್ಮನೆ ಹಂಗೆ ಬರ್ತಾಯಿದ್ವಲ್ಲ ಅಂದ್ಬಿಟ್ಟು ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡಿದೆ. ನಮ್ಮಮ್ಮ ಹಂಗೆ ಅಲ್ಲೇ ಇಳ್ಕೊಂಡು ನಮ್ಮ ಅಕ್ಕನ ಮನೆಗೆ ಹೋದರು. ನಾನು ಮನೆಗೆ ಬಂದಾದಮೇಲೆ ನಮ್ಮತ್ತೆ ಒಂದು ಸ್ವೀಟ್ ಮಾಡಿಕೊಟ್ಟಿದ್ರು, ಗಿಣ್ಣು ಮಾಡೋ ಥರ. ಗಿಣ್ಣಲ್ಲಿ ಇಲ್ದೇ ಮಾಮೂಲಿ ಅವಲಕ್ಕಿ ಮತ್ತು ಬೆಲ್ಲ ಎಲ್ಲ ಯೂಸ್ ಮಾಡ್ಕೊಂಡು ಮಾಡೋದು. ಆ ಥರ ದೇವ್ರಿಗೆ ನೈವೇದ್ಯ ಇಡ್ಬೇಕು ಇವತ್ತು, ಲಾಸ್ಟ್ ಡೇ ಅಲ್ವಾ karthika masadu ಅಂದ್ಬಿಟ್ಟು. ನಿನ್ನೆ ಹೆಸರು ಬೇಳೆ ಮಾಮೂಲಿ ಕೋಸಂಬರಿ ಮಾಡಿದ್ವಿ ಸೋಮವಾರ, karthika ಸೋಮವಾರ ದಿನ. ಸೊ ಇವತ್ತು amavassye ಅಲ್ವಾ ಅಂತ ಅಂದ್ಬಿಟ್ಟು ನಾನು ಹೊರಗಡೆ ಮತ್ತು ಮನೆಯೊಳಗೆಲ್ಲ ದೀಪ ಹಚ್ಚಿದ್ದೆ. ಸೊ ರಂಗೋಲಿ ನೆನ್ನೆ ಬಿಟ್ಟಿದ್ದು ಅದೇ ಚೆನ್ನಾಗಿತ್ತು ದೇವ್ರ ಮನೆ ಹತ್ರ ಅಂದ್ಬಿಟ್ಟು ನಾನು ಅದನ್ನೇನು ತೆಗಿಯೋಕೆ ಹೋಗಲಿಲ್ಲ, amavassye ಅಲ್ವಾ ಅಂದ್ಬಿಟ್ಟು. ಸೊ ಆ ಪ್ರಸಾದನ ಮತ್ತೆ ಮಾಡಿಕೊಟ್ಟಿದ್ರು. ಸೊ ಅದನ್ನು ದೇವ್ರ ಮನೇಲಿ ಮತ್ತು ಹೊರಗಡೆ ತುಳಸಿ ಕಟ್ಟೆ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿದೆ. ಅದಾದಮೇಲೆ ಸಾಂಬ್ರಾಣಿ ಹಾಕ್ಬಿಡೋಣ. ನನಗೆ ಸಾಂಬ್ರಾಣಿ ಹಾಕಿದ್ರೇ ನನಗೆ ಏನೋ ಒಂಥರ ಫುಲ್ ಪೂಜೆ ಮಾಡಿದ್ದು ಸ್ಯಾಟಿಸ್ಫ್ಯಾಕ್ಷನ್ ಆಗೋದು. ಸೊ ಈಗ ಸ್ವಲ್ಪ ದಿನಗಳಿಂದ ಪಾಪ ನಮ್ಮ ನನಗಂತೂ ನನ್ನ ಮಗುಗೆ ಹುಷಾರಿಲ್ಲ ಅಂತ ನಾನು ಏನು ಮಾಡೋಕ್ಕೂ ನನಗೂ ಇಂಟ್ರೆಸ್ಟ್ ಬರೋಲ್ಲ. ನನ್ನ ವೀಡಿಯೋಸ್ಗಳನ್ನೂ ನಾನು ಸ್ವಲ್ಪ ಕಡಿಮೆನೇ ಮಾಡಿಬಿಟ್ಟಿದ್ದೆ ಅಂತ ಹೇಳ್ಬೋದು. ನೋಡಿ, ಮಂತ್ರಾಲಯಕ್ಕೆ ಹೋಗಿದ್ದು ಬಂದಿದ್ದು ವೀಡಿಯೋ ಇನ್ನೂ ನಾನು ಅಪ್ಲೋಡೇ ಮಾಡಿಲ್ಲ. ಸೊ ಅದು ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ಬರುತ್ತೆ. ಸೊ ಇವತ್ತು ನಾನು ನೆಮ್ಮದಿಯಿಂದ ಎಲ್ಲ ಅದನ್ನು ಸಾಂಬ್ರಾಣಿ ಎಲ್ಲ ಹಾಕಿ ಧೂಪ ಎಲ್ಲ ಹಾಕಿಸ್ದೆ ಪಾಪು ಕೈಲಿವೇನು ಮತ್ತೆ ಎಲ್ಲರೂ ಹಾಕಿದ್ರು. ಸೊ ಮನೆಗೆಲ್ಲ ಸಾಂಬ್ರಾಣಿ ಹೊಗೆ ಹಿಡಿದ್ರೇ ನನಗೆ ಒಂಥರ ಏನೋ ಪೂಜೆ ಮಾಡಿದೆ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನು. ಸೊ ಇಲ್ಲಾಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ದೀಪ ಹಚ್ಚೋದು, ಹೂವು ಚೇಂಜ್ ಮಾಡೋದು, ಗಂಧದ ಕಡ್ಡಿ ಹಚ್ಬಿಟ್ಟು ಕರ್ಪೂರ ಹಚ್ಬಿಟ್ಟು ಓಡೋದು, ಬರೀ ಇಷ್ಟೇ ಆಗ್ತಿತ್ತು ಬೆಳಗ್ಗೆ ಹೊತ್ತು ಎಲ್ಲ. ಸೊ ನಾನು ನನಗೆ ಮನಸ್ಸು ನೆಮ್ಮದಿಯಾಗಿದ್ದರೆ ಎಲ್ಲನೂ ಕೂಡ ಮಾಡ್ಬೋದು. ನನಗೆ ಎಸ್ಪೆಷಲಿ ನಾನು ಪಾಪಗೆ ಹುಷಾರಿಲ್ಲ ಅಂತ ಅಂದಾಗಲೇ ನಾನು ಸ್ವಲ್ಪ ಜಾಸ್ತಿ ಟೆನ್ಸ್ಡ್ ಆಗೋದು. ಸೊ ಅವಳು ರೆಕವರ್ ಆದಳು, ಆದರೂ ಹುಷಾರಿಲ್ಲ ಅಂದ ತಕ್ಷಣ ಸಡನ್ನಾಗಿ ಇನ್ನೂ ಇಳ್ದೋಗ್ತಾರಲ್ಲ, ಸೊ ಆ ಥರ ಆಗ್ಬಿಟ್ಟವಳೆ. ಸೊ ಅದಕ್ಕೆ ನಮ್ಮಮ್ಮ ಅಲ್ಲಿಂದ ಬ ಅಲ್ಲಿ ದೇವಸ್ಥಾನದಿಂದ ಬರುವಾಗಲೇ ಅವ್ರು ಫ್ರೂಟ್ಸು ಎಲ್ಲ ತಗೊಟ್ಬಿಟ್ಟು ಹೋದರು ಪಾಪುಗೆ ಅಂತ ಅಂದ್ಬಿಟ್ಟು.
ನೋಡಿ, ಈ ಥರ ಸಾಂಬ್ರಾಣಿ ಹೊಗೆ ಮನೆಗೆಲ್ಲ ಹಾಕಿದ್ರೆ ಒಂಥರ ಒಂದು ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ, ಒಂದು ನೆಗೆಟಿವ್ ವೈಬ್ಸ್ ಎಲ್ಲ ದೂರ ಆಗುತ್ತೆ ಅಂತ ಒಂದು ನಂಬಿಕೆ. ಸೊ ಅದು ನನಗೆ ನಿಜನೂ ಅಂತಲೂ ಅನಿಸುತ್ತೆ. ಮತ್ತು ಸೈಂಟಿಫಿಕ್ ರೀಸನ್ ಅಂತಂದರೆ ಅಲ್ಲಿ ನಮಗೆ ಆಲ್ಮೋಸ್ಟ್ ಸೊಳ್ಳೆಗಳೆಲ್ಲ ಇರಲ್ಲ, ಅದು ಒಂದು ಕಾರಣ ಇರ್ಬೋದು. ಬಟ್ ತುಂಬ ಸೊಳ್ಳೆ ಇದ್ದರೆ ಬೇವಿನ ಸೊಪ್ಪು ಒಣಗಿಸಿರೋದನ್ನು ಹಾಕ್ತಾರೆ. ಬಟ್ ನಾನು ಸ್ವಲ್ಪ ದಿನದಿಂದ ಹಾಕಿರಲಿಲ್ಲ ಈ ಥರ ಸಾಂಬ್ರಾಣಿ ಹೊಗೆನ. ಆಲ್ಮೋಸ್ಟ್ ನಿಯರ್ ನಿಯರ್ಲಿ ಒನ್ ವೀಕ್ ಆಗಿತ್ತು. ಸೊ ಇವತ್ತೆಲ್ಲ ಹಾಕಿದ್ರಿಂದ ನಿನ್ನೆ ಎಲ್ಲ ಸೊಳ್ಳೆ ಸ್ವಲ್ಪ ನೈಟ್ ಟೈಮ್ ಈ ಕಡೆ ಸ್ವಲ್ಪ ಇರುತ್ತೆ. ಸೊ ಇವತ್ತಂತೂ ಒಂದೂ ಇಲ್ಲ. ಅದೇ ನಾವು ಪೂಜೆ ಮಾಡೋದ್ರ ಜೊತೆಗೆ ಅದರಿಂದ ಸೈಂಟಿಫಿಕ್ ರೀಸನ್ಸು ಇರುತ್ತೆ. ನೋಡಿ, ಇಲ್ಲಿಟ್ಟು ದೇವ್ರ ಮುಂದೆ ಇಟ್ಟಿದ್ದ ನೈವೇದ್ಯನ ಆಲ್ರೆಡಿ ನನ್ನ ಪಾಪು ತೊಗೊಂಡೋಗಿ ತಿಂತಾಯಿದ್ಲು. ನಿನ್ನೆ ಆದರೆ ಎಲೆ ಮೇಲೆ ಇಟ್ಟಿದ್ದೆ, ವೀಳ್ಯದೆಲೆ ಮೇಲೆ. ಸೊ ಇವತ್ತು ಪ್ಲೇಟ್ ಮೇಲೆ ಇಟ್ಟಿದ್ನಲ್ಲ, ಹಂಗೆ ಎತ್ಕೊಟ್ಟೋದ್ಲು ಸ್ವೀಟ್ನ. ಇನ್ನೇನು ದೇವ್ರ ಮುಂದೆ ಒಂದು ಹತ್ತು ನಿಮಿಷ ಇತ್ತು, ಆಮೇಲೆ ಅವಳೇ ತಿಂದ್ಲು ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಇನ್ನು ನಾವೆಲ್ಲ ಟೇಸ್ಟ್ ನೋಡಿರೋದ್ರನ್ನೆಲ್ಲ ಮತ್ತೆ ಇಡಬಾರ್ದು. ಇವತ್ತು ನೈಟು ಕ್ಯಾಪ್ಸಿಕಮ್, ಬದನೆಕಾಯಿ ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ಒಂದು ಗ್ರೇವಿ ಥರ ಮಾಡಿದೆ, ಒಂದು ಎಣ್ಗಾಯಿ ಗ್ರೇವಿ ಥರನೇ. ಸೊ ಇವತ್ತು ನೈಟೇ ಮಾಡಿಟ್ಬಿಟ್ರೆ ಇನ್ನು ಬೆಳಗ್ಗೆ ಚಪಾತಿ ಮಾಡ್ಕೊಬೋದು ಅಂತ ಮತ್ತೆ ಚಪಾತಿ ಹಿಟ್ಟು ಕಲಸಿಟ್ಬಿಟ್ರು. ಸೊ ಇಲ್ಲಾಂದರೆ ಬೆಳಗ್ಗೆ ಅವ್ರಿಗೆ ಗೊಜ್ಜು ಮಾಡ್ತಾ ಕೂತ್ಕೊಳ್ಳೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ, ಸುಮ್ಮನೆ ಏನಕ್ಕೆ ಅವ್ರಿಗೂ ರಿಸ್ಕು ಅಂತ ಅಂದ್ಬಿಟ್ಟು ನಾನು ನೈಟೇ ಒಂದು ಗ್ರೇವಿ ಮಾಡಿಟ್ಬಿಟ್ಟೆ. ಸೊ ಅದನ್ನೇ ಒಂಚೂರು ರೈಸ್ಗೆ ಹಾಕ್ಕೊಂಡು ನೈಟು ಸ್ವಲ್ಪ ಊಟ ಮಾಡಿದ್ವಿ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್ಸ್. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್.